ನೋಡ್ರಿ, ಸ್ವೀಟ್ ಕಡುಬು ರೆಡಿ. ಈ ಥರ ಬಂದಿತ್ತೆ. ಹೇಗೆ ಬಂದಿತ್ತೆ ಅಂತ ಕಮೆಂಟ್ ಮಾಡಿ. ಮತ್ತು ತುಂಬಾ ಈಜಿ ಮಾಡೋದು, ಮೆಥಡ್ ಗೊತ್ತಿದ್ದರೆ ತುಂಬ ಈಜಿ. ನೋಡ್ರಿ, ಗೊತ್ತಾ, ನಾವು ಸಿಹಿ ಕಡುಬು ಮಾಡ್ತಾಯಿದ್ದೀವಿ. ಸ್ವಲ್ಪ ತುಪ್ಪ ಹಾಕ್ತಾಯಿದ್ದೀನಿ. ತುಪ್ಪನೂ ಖಾಲಿಯಾಗಿತ್ತೆ, ಸ್ವಲ್ಪ ಅದರಲ್ಲೇ ಐತೆ, ಬಿಡ್ತಾಯಿದ್ದೀನಿ. ನೋಡ್ರಿ, ಅಂಗಡಿ ಹಸಿಟ್ಟು ಪ್ಯಾಕೆಟ್ ಒಂದು ಕೆ ಜಿದು ಪ್ಯಾಕೆಟ್ಟು ಅಕ್ಕಿ ಹಸಿಟ್ಟು. ಇವಾಗ ನೀರು ಕುದಿ ಬಂದಿತ್ತೆ. ಇವಾಗ ಇದಕ್ಕೆ ಒಂದು ಬಟ್ಲಷ್ಟು ಬೆರೆಸ್ಬೇಕು, ಕಲಿಸ್ಬೇಕು. ಅವಾಗ ಚೆನ್ನಾಗಿ ಬೆಂತಂದಷ್ಟು ಚೆನ್ನಾಗಿ ಬರುತ್ತೆ ಕಡುಬು. ನೋಡ್ರಿ, ಅಕ್ಕಿ ಹಸಿಟ್ಟು ಪುಡಿ ಒಂದು ಎರಡು ಬಟ್ಲಷ್ಟು ಹಾಕ್ಕೊಂಡಿದ್ದೀನಿ. ಈ ಥರ ನೀರು ಕುದಿ ಬಂದಾಗ ಈ ಥರ ಕಲಿಸ್ಕೋಬೇಕು. ಚೆನ್ನಾಗಿ ನಾದ್ಕೊಂಡ್ರೆ ಅಂದರೆ ಒಡೆಯೋದಿಲ್ಲ ಕಡುಬು. ಹಾಗಾಗಿ ಚೆನ್ನಾಗಿ ಕಲಿಸ್ಕೋಬೇಕು, ಮೃದುವಾಗಿ ಬರಬೇಕು, ಅಂಟ್ಕೋಬಾರ್ದು ಕೈಗೆ ಆ ಥರ. ನೋಡ್ರಿ, ಹಿಟ್ಟು ಈ ಥರ ಅಂಟ್ಕೋಬಾರ್ದು, ಸ್ಮೂತಾಗಿ ಬರಬೇಕು ಈ ಥರದ್ದು. ಅವಾಗೇ ಚೆನ್ನಾಗಿ ಬರುತ್ತೆ ಕಡುಬು. ಇವಾಗ ಹಿಟ್ಟು ಕಲಿಸ್ಕೊಂಡಿದ್ದಾಯಿತು. ಸ್ವಲ್ಪ ಇವಾಗ ನಾನದು ಪಾಕ ಮಾಡ್ಕೋತೀನಿ. ಕೊಬ್ಬರಿ ಮಿಕ್ಸಿಗೆ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೋತೀನಿ. ಅಷ್ಟರಲ್ಲಿ ಇದು ಸ್ವಲ್ಪ ಮುಚ್ಚಿಬಿಡೋಣ ಪ್ಲೇಟ್. ನೋಡ್ರಿ, ಕೊಬ್ಬರಿ ತುರಿದಿದ್ದು ಹಾಕ್ತಾಯಿದ್ದೀವಿ. ಇದು ಸ್ವಲ್ಪ ಹಾಕ್ತಾಯಿದ್ದೀವಿ. ನೋಡ್ರಿ, ಕೊಬ್ಬರಿದು ಪಾಕ ರೆಡಿ. ಇವಾಗ ಮೋದಕ, ಕಡುಬು, ಹೂರಣ ಈ ಥರ ಮಾಡಿಕೊಂಡ್ರೆ ಸ್ವಲ್ಪ ಆರಕ್ಕೆ ಬಿಡಬೇಕು. ಆಮೇಲೆ ಕಡುಬು ಒತ್ತೆದ್ರಲ್ಲಿ ಫೋಲ್ಡ್ ಮಾಡಿ ಹಾಕ್ಕೋಬೋದು. ನೋಡ್ರಿ, ಅಕ್ಕಿ ಹಸಿಟ್ಟು ಕಲಿಸ್ಕೊಂಡು ಇಟ್ಟುಕೊಂಡಿದ್ದೆ. ಇವಾಗ ಒಂದು ನಿಂಬೆ ಗಾತ್ರದಲ್ಲಿ ರೌಂಡ್ ಮಾಡ್ಕೊಂಡು ಶೇಪ್ ಮಾಡ್ಕೋಬೇಕು. ಅಷ್ಟರಲ್ಲಿ ಸ್ವಲ್ಪ ಆರಕ್ಕೆ ಬಿಟ್ಟಿದ್ದೀನಿ ನೀವು ಅದು ಕೊಬ್ಬರಿದು ಕಣಕ. ನೋಡ್ರಿ, ಈ ಥರ ಎಣ್ಣೆ ಹಚ್ಕೋಬೇಕು. ಎಣ್ಣೆ ಹಚ್ಕೊಂಡಾಗೆ ಅಗಲ ಬರುತ್ತೆ, ಅಂಟ್ಕೊಂಬಲ್ಲ.
ನೋಡ್ರಿ ಗೈಸ್, ಈ ಥರ ಹಾಕೋಬೇಕು ಸ್ವಲ್ಪ. ಆಮೇಲೆ ಈ ಥರ ಪ್ರೆಸ್ ಮಾಡಿದ್ದು ಇದೇ ಆಚೆ ಕಡೆ ಬರುತ್ತೆ. ಮತ್ತು ಸ್ಲೋಗೆ ತೆಕ್ಕೋಬೇಕು. ಆಮೇಲೆ ತೆಗೆದ್ಬಿಟ್ಟು ಇಕ್ಕೋದಲ್ಲಿ ಸ್ವಲ್ಪ ಗ್ಯಾಪ್ ಇರಬೇಕು. ಈ ಥರ ಎಲ್ಲನೂ ಇಕ್ಕೋಬೇಕು ಈ ಥರ. ನೋಡ್ರಿ ಗೈಸ್, ಈ ಥರ ಮುಚ್ಕೋಬೇಕು.
ಬಂದಿತ್ತೆ. ಕುದ್ದಾದಮೇಲೆ ಅದು ಪ್ಲೇಟಿಗೆ ಇಡ್ಲಿ ಪಾತ್ರೆಗೆ ಹಾಕಿಕ್ಬೇಕು. ಒಂದು ಇಡ್ಲಿ ಹಬೆ ಇದರಲ್ಲಿ ಬಂತಂದರೆ ರೆಡಿ. ಹ್ಞೂ ನೋಡ್ರಿ, ಈ ಥರ ರೌಂಡ್ ಮಾಡ್ಕೊಂಡು ಶೇಪಲ್ಲಿ ಇಕ್ಕೋಬೇಕು. ಈ ಥರ ಅಗಲ ಮಾಡ್ಕೋಬೇಕು. ಅಗಲ ಮಾಡ್ಕೊಂಡು ಎಲ್ಲ ನೋಡ್ರಿ, ಈ ಥರ ಬಂದಿತ್ತೆ ಕಡುಬು. ಈ ಶೇಪ್ ಬರಬೇಕು, ಅಂಟ್ಕೋಬಾರ್ದು. ಇಲ್ಲಿ ನೋಡ್ರಿ, ಇಡ್ಲಿ ಪಾತ್ರೆ, ತಟ್ಟೆ ಇಡ್ಲಿದ್ದು ಪಾತ್ರೆ ಇಟ್ಕೊಂಡಿದ್ವಿ. ಈ ಥರ ನನ್ನ ಮಗ ಒಂದೆರಡು ಹಾಕ್ಕೊಂಡಿದ್ದಾನೆ ತಿನ್ನಕ್ಕಂತ. ನೋಡ್ರಿ ನೋಡ್ರಿ ಎಣ್ಣೆ ಕವರು ಕಟ್ ಮಾಡ್ಕೊಂಡಿದ್ದೀನಿ. ಎಣ್ಣೆ ಕವರ್ ಕಟ್ ಮಾಡ್ಕೊಂಡು ಈ ಥರ.
ಇವಾಗ ನೋಡ್ರಿ, ಇಲ್ಲಿ ಫುಲ್ ಆಗೈತಲ್ಲ ನೋಡ್ರಿ. ಆಮೇಲೆ ಇವಾಗ ಅದೇನೋ ನೋಡ್ರಿ ಗೈಸ್, ಇವಾಗ ಈ ಥರ ಆಗೈತೆ. ಈ ಥರ ಒಂದು ಒಂದು ತೆಕ್ಕೋಬೇಕು.
ನೋಡ್ರಿ, ಸ್ವೀಟ್ ಕಡುಬು ರೆಡಿ. ಈ ಥರ ಬಂದಿತ್ತೆ. ಹೇಗೆ ಬಂದಿತ್ತೆ ಅಂತ ಕಮೆಂಟ್ ಮಾಡಿ. ಮತ್ತು ತುಂಬಾ ಈಜಿ ಮಾಡೋದು, ಮೆಥಡ್ ಗೊತ್ತಿದ್ದರೆ ತುಂಬ ಈಜಿ. ಹಬ್ಬಕ್ಕೇನು ಮಾಡಲಿಲ್ಲ ನಾವು. ಇವಾಗ ಕಡುಬು ನೆನೆಸ್ಕೊಂಡು ನನ್ನ ಮಗ ಕಡುಬು ಮಾಡು ಮಮ್ಮಿ ಅಂತ ಹೇಳ್ತಾ ಇದ್ನು, ಹಾಗಾಗಿ ಕಡುಬು ಮಾಡಿದ್ದಾಯಿತು. ಇಲ್ಲಿದ್ದಾರೆ ನೋಡ್ರಿ. ಕಡುಬು ಹೇಗಾಯಿತು ಅಂತ ತೋ ಹೇಳ್ರಿ.
ಚೆನ್ನಾಗೈತೆ.
ಚೆನ್ನಾಗೈತಾ? ಇಷ್ಟ ಆಯಿತಾ? ಸ್ವೀಟ್ ಆಯಿತಾ?
ಹ್ಞೂ, ಎಲ್ಲ ಐತೆ.
ಗೊಂಬೆ ಹೇಗೈತೆ?
ಹ್ಞೂ.
ಹ್ಞೂ ಸೂಪರ್. ನಾನು ಟೇಸ್ಟ್ ಮಾಡ್ತೀನಿ ಹೇಗೈತೆ ಅಂತ. ಚೆನ್ನಾಗೈತೆ. ಹಿಟ್ಟು ಸಾಫ್ಟಾಗಿ ಬೆಂದಿತ್ತೆ ಮತ್ತು ಕಣ್ಕನು ಚೆನ್ನಾಗಿ ಮಿಕ್ಸ್ ಆಗಿತ್ತೆ. ಎಲ್ಲ ಟೇಸ್ಟು ತುಪ್ಪದ ಫ್ಲೇವರ್ ಜಾಸ್ತಿ ಐತೆ. ನನ್ನ ಮಗ ತುಪ್ಪ ಜಾಸ್ತಿ ಹಾಕಿದ್ದು.